ಕಲಬುರಗಿಯಲ್ಲಿ ಜೂನ್ 3ರಂದು ನಡೆದ ಈಶಾನ್ಯ ಪದವೀಧರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಜಯಭೇರಿ ಸಾಧಿಸಿದ್ದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಂಭ್ರಮಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಂದ್ರಶೇಖರ್ ಪಾಟೀಲ್ ಅವರು, ಎರಡನೇ ಬಾರಿ ಗೆದ್ದಿದ್ದು ಸಂತೋಷ ತಂದಿದೆ ಎಂದರು. ಹಾಗೂ ಪದವೀಧರರು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಆಯ್ಕೆ ಮಾಡಿದ್ದು ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ಪದವೀಧರರ ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ಪರಿಹಾರ ಮಾಡುವ ಪ್ರಯತ್ನ ಮಾಡುತ್ತೇನೆ ಎಂದರು. NKS TV, Mallikarjuna Sangolagi.
ಭಾಳ ಕಷ್ಟದ ಕೆಲಸ ಇದೆ. ಯಾಕಂದ್ರೆ ಇದು ಇಡೀ ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕರ ನಮ್ಮದು ನಾರ್ತ್ ಈಸ್ಟ್ ಕಾನ್ಸ್ಟಿಟ್ಯೂನ್ಸಿ ಇದೆ. ಇದು ಭಾಳ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಇಡೀ ಕರ್ನಾಟಕದಲ್ಲಿ. ಹಾಗಾಗಿ ಇದು ಎಲ್ಲರದ್ದು ಸಮಸ್ಯೆಗಳನ್ನು ಈಡೇರಿಸಬೇಕಾದ್ರೆ ಭಾಳ ಕಷ್ಟದ ಕೆಲಸ ಇದೆ. ನನಗೂ 2018ರಲ್ಲಿ ಮೊದಲನೇ ಬಾರ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಪುಟ ತೆರೆದಿದ್ದು ಪದವೀಧರರಾದ ಮೊದಲನೇ ಬಾರ್ ನಾನು. ಅದು ಎಲ್ಲ ನಾನು ತೆರಿಬೇಕು, ಅದು ಪುಟ ತೆರಿಬೇಕಾದ್ರೂ ಎಲ್ಲ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಪ್ರಿಯಾಂಕ್ ಖರ್ಗೆ ಸಾಹೇಬರು, ಈಶ್ವರ್ ಖಂಡ್ರೆ ಅವರಲ್ಲಿ, ನಮ್ಮ ಅಣ್ಣನಾದ ರಾಜಶೇಖರ್ ಪಾಟೀಲ್ ಅವರು, ಶರಣಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಕೂಡಿ ನಾನು ರಿಕ್ವೆಸ್ಟ್ ಮಾಡಿದಾಗ ಟಿಕೆಟ್ ಕೊಟ್ಟರು. ನನ್ನ ಜೊತೆ ಸನ್ಮಾನ್ಯ ಶ್ರೀ ಮಕ್ಕಳು ಸಾಹೇಬರು ನನ್ನ ಜೊತೆ ತೊಗೊಂಡವರು ನಾನೆಲ್ಲ ಇದು ಮಾಡಿ ವಿಚಾರ ಮಾಡಿ ಗೆದ್ದಿದ್ದೆ.
ಏ ಮೊಬೈಲ್ ಎತ್ರಿ ಮ್ಯಾಗ ಈ ಕಡೆ ತೋರ್ಸ
ಈಗ ಎರಡನೇ ಸರ್ತಿ ಗೆದ್ದಬೇಕಾದ್ರೆ ಭಾಳ ಕಷ್ಟದ ಕೆಲಸ ಇತ್ತು.
ಸರಿ ಐತಿ
ನನಗೆ ಜನರು ಇವತ್ತೇನು ಶಿಕ್ಷಕರಲ್ಲಿ ಪದವೀಧರರು ನನ್ನನ್ನು ನಂಬಿ ಏನು ಗೆಲ್ಲಿಸಿದಾರ ಅವ್ರಿಗೆ ನಾನು ಚಿರಋಣಿಯಾಗಿರ್ತೇನೆ.
ಇದ್ರ ಮ್ಯಾಲ ತೋರಿ, ನನ್ನ ಕ್ಯಾಮ್ರಾ ಮ್ಯಾಲ ಇದ್ರ ಮ್ಯಾಲ ಈ ಕಡೆ ಇತ್ತು.
ಇನ್ನೊಂದು, ಈ ಮುಂದೆ ಬರೋಂಥ ದಿನಗಳಲ್ಲಿ ಏನೇ ಸಮಸ್ಯೆಗಳಿರುತ್ತೆ ನಾನೆಲ್ಲ ಈಡೇರಿಸ್ತೀನಿ ಅಂಥೇಳಿ ಹೇಳ್ತಾ ಇದ್ದೀನಿ, ಮಾಡಿ ತೋರಿಸ್ತೀನಿ ಎಲ್ಲ ಕೆಲಸ.
ಇಷ್ಟು ಟಫ್ ಹೋಗುತ್ತೆ ಅನ್ಕೊಂಡಿದ್ದೀರಾ ನೀವು? ಲಾಸ್ಟ್ ಟೈಮ್ ಕೆಲಸ ಕೂಡ ಮಾಡಿದ್ರಿ ಅಂತ ಹೇಳಿದ್ರೆ.
ಲಾಸ್ಟ್ ಟೈಮು ಟಫ್ ಇತ್ತು, ಈ ಟೈಮ್ ಇದು ಶಿಕ್ಷಕರು ಪದವೀಧರ ಎಲೆಕ್ಷನ್ ಅಂದರೆ ಟಫ್ ಎಲೆಕ್ಷನ್. ಯಾಕಂದರೆ ಇದು ಏನಿದೆ ಸ್ಕ್ಯಾಟರ್ಡ್ ಇರುತ್ತೆ. ಎಲ್ಲಿ ನೋಡಿ, ನಾನಿರೋದು ಬೀದರ್, ಇದು ಹರಪನಹಳ್ಳಿವರೆಗೆ ಬರುತ್ತೆ, 780 ಕಿಲೋಮೀಟರ್ಸ್ ಆಗ್ತದೆ. 41 ತಾಲೂಕು ಇದೆ, 6600 ವಿಲೇಜಸ್ ಬರುತ್ತೆ. ಇದು ಎದ್ದು ಮತ್ತು ಇದು ಕಷ್ಟ. ಒಂದು MLAನೇ ಗೆಲ್ಲಬೇಕಾದ್ರೆ ಕಷ್ಟ ಇದೆ, ಇದು MLC ಅಂದ್ರೆ ಭಾಳ ಕಷ್ಟದ ಕೆಲಸ ಇದೆ. ನನಗೇನು ಈ ಪದವೀಧರರು ನಂಬಿ ಮತವನ್ನು ಹಾಕಿದ್ದಾರೆ, ಅವರಿಗೆ ನಾನು ಚಿರಋಣಿ ಆಗಿರ್ತೀನಿ. ಅವ್ರಿಗೆ ಹೃದಯಪೂರ್ವಕ ಅಭಿನಂದನೆ.
ಈ ಕಲ್ಯಾಣ ಕರ್ನಾಟಕದಾಗ ಸತತವಾಗಿ ಈಗ MPನೂ 5ಕ್ಕೆ 5 ಗೆದ್ರಿ, ಮತ್ತು ಅಗೇನ್ MLCನೂ ಗೆದ್ರಿ.
ಐದಕ್ಕೆ ಅದಕ್ಕೆ MLCನೂ ಗೆದ್ದೀವಿ. ಅಂದರೆ ಹೀಗಾಗಿ ನೋಡ್ತಾ ಇದ್ದು ಜನಪರ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ನಂಬಿದ್ದಾರೆ ಎಲ್ಲ ಜನರು. ಏನಾದರೂ ಜನಪರ ಸರ್ಕಾರ, ಎಲ್ಲರಿಗೂ ತೊಗೊಂಡು ಹೋಗುವಂಥ ಸರ್ಕಾರ, ಬಡವರ ಸರ್ಕಾರ, ಎಲ್ಲರಿಗೂ ಇದು ಮಾಡ್ತಾರೆ ಅಂತೇಳಿ ಈಗ ನಮ್ಮ ಕರ್ನಾಟಕದಲ್ಲಿ ತಾವೇ ನೋಡ್ತಾ ಇದ್ದಾರೆ. 5 MP ಬರಬೇಕು ಕಲ್ಯಾಣ ಕರ್ನಾಟಕದಲ್ಲಿ, ಮತ್ತು ಎರಡನೇ ಸರ್ತಿ MLCನೂ ಬರಬೇಕಾದ್ರೆ ಮತ್ತು ಜನರು ನಂಬಿಕೆ ಇಟ್ಟಿದ್ದಾರೆ ಅಂದೆಲ್ಲ ರಾಜಕಾರಣಿಗಳು.
ಅಲ್ಲ, ಈ ಖರ್ಗೆ ಅವರು ಅಧ್ಯಕ್ಷರಾದ್ಮೇಲೆ ಈ ಭಾಗಕ್ಕೆ ವಿಶೇಷವಾಗಿ ಬಲ ಬಂದಂತಾಗಿದೆ ಏನು?
ಆಗಿದೆ, ಮತ್ತು ಬಲ ಬಂದಂಗೆ ಆಗಿದಂತೆ. ಮತ್ತು ಇವತ್ತು ನೋಡಿದ್ರಲ್ಲ ತಾವೇ ಕಣ್ಣಾರು ನೋಡ್ತಾ ಇದ್ರಿ, 5ಕ್ಕೆ 5 MP ಬರಬೇಕು, ನಾನು MLC ಬರಬೇಕಾದ್ರೆ ಮತ್ತೆ
ಓಕೆ, ಪದವೀಧರರು ಮತ್ತು ಶಿಕ್ಷಕರು ಇನ್ನೂ ಸಾಕಷ್ಟು ಸಮಸ್ಯೆಗಳಿದೆ, ಯಾವ ರೀತಿ ಸ್ಪಂದನೆ?
ಸಾಕಷ್ಟು ಸಮಸ್ಯೆಗಳನ್ನ ಮುಂದೆ ಬರೋಂಥ ದಿನಗಳಲ್ಲಿ ನಾನು ಏನೇ ಸಮಸ್ಯೆಗಳೇನಿದ್ರೆ ನಾನು ಈಡೇರಿಸಂತ. ಓಕೆ, ಧನ್ಯವಾದ.
ರೈಟ್.
ಅವರಿಗೆ, ಪ್ರಕಾಶ್ ಪಾಟೀಲ್ ಅವರಿಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.